ಈ ನಿಂಬೆ ಬೇಸಾಯದಲ್ಲಿ ಪ್ರಮುಖವಾಗಿ ತಿಳ್ಕೊಳ್ಬೇಕಾಗತ್ತಂದ್ರೆ ಈ ಒಂದು ಸೂಚಿಸ್ತಕ್ಕಂಥ ರೋಗ, ಕೀಟ ಮತ್ತು ಉತ್ತಮವಾದ ಹೂ ಬಿಡುವಿಕೆ ಮತ್ತು ಕಾಯಿ ಬೆಳವಣಿಗೆ ಮತ್ತು ಒಂದು ಇಳುವರಿಯನ್ನು ಹೆಚ್ಚಿಗೆ ಕ್ವಾಲಿಟಿ ಉತ್ಪನ್ನವನ್ನು ಪಡಿಬೇಕಾದ್ರೆ ಸಿಂಪರಣಾ ಕ್ರಮಗಳು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಇನ್ನು ಹೇಳಿರ್ತಕ್ಕಂಥ ಸಿಂಪರಣಾ ಕ್ರಮಗಳಲ್ಲಿ ಈ ರೋಗ, ಕೀಟ ಮತ್ತು ಹೆಚ್ಚಿನ ಇಳುವರಿ ಪಡೆಯೋದಕ್ಕೆ ಒಂದು ಸೂಕ್ತವಾದ ಔಷಧಿಗಳನ್ನು ನಾನು ಇದರಲ್ಲಿ ಸೂಚಿಸ್ತೀನಿ. ಇದನ್ನು ನಾಲ್ಕು ಹಂತದಲ್ಲಿ ನಾವು ಸ್ಪ್ರೇ ಮಾಡ್ಬೇಕಾಗ್ತದೆ. ಇದನ್ನ ಯಾಕೆ ಈ ರೀತಿ ಸಿಂಪರಣಾ ಕ್ರಮನ ಅನುಸರಿಸಬೇಕಂದ್ರೆ, ನಿಮ್ಗೆ ಹೆಚ್ಚಿನ ಕಾಯಿಗಳು ಮಾರ್ಚ್, ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ನಿಮ್ಗೆ ಹೆಚ್ಚಿನ ಕಾಯಿಗಳ ಸಂಖ್ಯೆ ಹೆಚ್ಚಾಗಿದ್ದರೆ ಮಾತ್ರ ನಿಮ್ಗೆ ಇಳುವರಿ ಹೆಚ್ಚಾಗಿ ಬರ್ತದೆ ಮತ್ತು ಆ ಸಮಯದಲ್ಲಿ ಹೆಚ್ಚಿನ ನಿಮ್ಗೆ ರೇಟ್ ಇರ್ತದೆ ಮುಖ್ಯವಾಗಿ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಸಿಂಪರಣಾ ಕ್ರಮಗಳನ್ನು ನಾವು ರೈತರಿಗೆ ಕೊಟ್ಟಿದ್ದೀವಿ. ಭಾಳಷ್ಟು ಜನ ಇದರಲ್ಲಿ ಅನುಸರಿಸಿ ಒಳ್ಳೆಯ ಒಂದು ಆದಾಯವನ್ನು ಕೂಡ ಪಡ್ಕೊಂಡಿದ್ದಾರೆ. ಮೊದಲನೇದಾಗಿ ಮೊದಲನೇ ಸಿಂಪರಣೆ ನಾವು ಅಕ್ಟೋಬರ್ ಮೊದಲನೇ ವಾರ, ಎರಡನೇ ವಾರ, ಮೂರನೇ ವಾರದ ಒಳಗಾಗಿ ಅಕ್ಟೋಬರ್ ತಿಂಗಳಲ್ಲಿ ಈ ಮೊದಲನೇ ಸಿಂಪರಣೆ ಮಾಡಬೇಕು. ಇದರಲ್ಲಿ ಕೀಟನಾಶಕ ಬ್ರೋಫ್ಲಾನಿನ್ ಲೈಡರ್ 30% ಇರ್ತಕ್ಕಂಥ ಒಂದು ಇನ್ಸೆಕ್ಟಿಸೈಡ್ನ 0.3 ml ಪ್ರತಿ ಲೀಟರ್ ನೀರಿಗೆ, ಮತ್ತು ಸೈಮಾಕ್ಸಿನಿಲ್ ಮತ್ತು ಮ್ಯಾಂಕೋಸೆಬ್ 4 gram, Plantomycin 0.5 ml, sulphate of potash 5 gram, mepiquat chloride 3 ml ಇವನ್ನೆಲ್ಲ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪರಣೆ ಮಾಡಬೇಕು. ಇದು ಅಕ್ಟೋಬರ್ ತಿಂಗಳಲ್ಲಿ. ಇದು ಮೊದಲನೇ ಹಂತ, ಮೊದಲನೇ ಹಂತದ ಸ್ಪ್ರೇ. ಈ ಸ್ಪ್ರೇ ಯಾಕೆ ಮಾಡಬೇಕು ಅಂತಂದರೆ ವೆಜಿಟೇಟಿವ್ ಫೇಸ್ ಅಂತೇಳಿ, ಎಕ್ಸಸ್ ವೆಜಿಟೇಟಿವ್ನ ಸ್ಟಾಪ್ ಮಾಡಬೇಕು ಅಂತ ಹೇಳ್ತೀವಿ. ಅಂದರೆ ಬರೇ ನಾವು ಇದು ಬೆಳವಣಿಗೆ ಹಂತದಲ್ಲೇ ಇದ್ದರೆ ಇದು ಒಂದು ರೀಪ್ರೊಡಕ್ಟಿವ್ ಒಂದು ಹೂ ಬಿಡುವಿಕೆ ಹಂತದಲ್ಲಿ ಹೋಗ್ಬೇಕಾದ್ರೆ ಭಾಳ ಕಷ್ಟ ಇದಕ್ಕೆ. ನಾವು ಇದನ್ನು ಈ ಒಂದು ಕೆಮಿಕಲ್ನ ಔಷಧಿಗಳನ್ನು ಸಿಂಪಡಣೆ ಮಾಡೋದ್ರ ಮುಖಾಂತರ ನಾವು ಅದನ್ನು ಫೋರ್ಸ್ ಮಾಡ್ತೀವಿ ಅದಕ್ಕೆ ವೆಜಿಟೇಟಿವ್ ಬೆಳವಣಿಗೆ ಹಂತದಿಂದ ಹೂವಿನ ಹಂತಕ್ಕೆ ಎಂಟ್ರಿ ಆಗೋದಕ್ಕೆ. ಈ ಒಂದು ಉದ್ದೇಶ ಇಟ್ಕೊಂಡು ಮೊದಲನೇ ಒಂದು ಸಿಂಪಡಣಾ ಕ್ರಮವನ್ನು ಈ ರೀತಿ ನಾವು ಸಿಂಪಡಣೆ ಮಾಡಬೇಕು. ಮತ್ತು ಎರಡನೇ ಹಂತದ ಸಿಂಪಡಣೆ ನಾವು ಯಾವಾಗ ಮಾಡ್ಬೇಕಂದ್ರೆ, ಮೊದಲನೇ ಹಂತದ ಸಿಂಪಡಣೆ ಮಾಡಿ 15ರಿಂದ 20 ದಿನಗಳ ನಂತರ ಎರಡನೇ ಸಿಂಪಡಣೆ ಮಾಡಬೇಕು. ಇದನ್ನು ನಾವು ಎದಕ್ಕೆ ಸಿಂಪಡಣೆ ಮಾಡ್ಬೇಕಂದ್ರೆ, ಹೂಗಳ ಸಂಖ್ಯೆಯನ್ನು ನಾವು ಹೆಚ್ಚಾಗೋದಕ್ಕೆ, ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ, ಹೂಗಳು ಹೊರಗಡೆ ಬರೋದಕ್ಕೆ ನಾವು ಎರಡನೇ ಹಂತದ ಸ್ಪ್ರೇ ಮಾಡಬೇಕು. ಇದರಲ್ಲಿ ನಾವು ಯಾವ ರೀತಿ ಔಷಧಿಗಳನ್ನು ಹಾಕಬೇಕು ಅಂದರೆ, ಫೆನ್ವಲರೇಟ್ 1 ml ಹಾಕಬೇಕು, ಜೈನೆಬ್ 4 ಗ್ರಾಮ್ ಹಾಕಬೇಕು, ಬ್ಯಾಕ್ಟೀರಿನಾಶ್ 0.5 ಗ್ರಾಮ್ ಯೂಸ್ ಮಾಡಬೇಕು, 13-40 13 5 ಗ್ರಾಮ್ ಯೂಸ್ ಮಾಡಬೇಕು, ಲಿಕ್ವಿಡ್ ಬಾರಾನ್ 1 ml use ಮಾಡಬೇಕು, ಚಿಲೇಟೆಡ್ ಜಿಂಕ್ 1 ಗ್ರಾಮ್ ಯೂಸ್ ಮಾಡಬೇಕು, ಹೋಮೋಬ್ರೋಸನೈಡ್ ಅಥವಾ MC set 1 ml ಅಥವಾ 2 ml ಪ್ರತಿ ಈ ಎಲ್ಲ ಸೂಚಿಸ್ತಕ್ಕಂಥ ಔಷಧಿಗಳನ್ನು ಪ್ರತಿ ಲೀಟರ್ ನೀರಿಗೆ ಸೇರಿಸಿ ಎರಡನೇ ಹಂತದ ಒಂದು ಸಿಂಪಡಣೆಯನ್ನು ಹೆಚ್ಚಿನ ಹೂಗಳ ಬಿಡುವಿಕೆಗಾಗಿ ನಾವು ಮಾಡಬೇಕಾಗ್ತದೆ.
ಮತ್ತು ಇನ್ನು ಮೂರನೇ ಹಂತದ ಸ್ಪ್ರೇ ಯಾವಾಗ ಮಾಡ್ಬೇಕಂದ್ರೆ, ಸಂಪೂರ್ಣವಾಗಿ ಫ್ಲವರ್ ಬಂದ್ಬಿಡ್ತದೆ. ಫ್ಲವರ್ ಬಂದು ಆ ಒಂದು 80ರಿಂದ 90% ನಮ್ಗೆ ಹೂವು ಕಾಣಿಸ್ತಿರ್ತದೆ. ಆ ಹಂತದಲ್ಲಿ ನಾವು ಮೂರನೇ ಹಂತದ ಒಂದು ಸಿಂಪರಣೆಯನ್ನು ಮಾಡ್ಬೇಕಾಗ್ತದೆ. ಈ ಮೂರನೇ ಹಂತದ ಸಿಂಪರಣೆ ಯಾಕೆ ಮಾಡಬೇಕು ಅಂದರೆ, ಎಷ್ಟು ಫ್ಲವರ್ ಆಗ್ತದಲ್ಲ, ಕೆಲವೊಂದು ವಾತಾವರಣದ ಒತ್ತಡದಿಂದಾಗಿ, ಮಂಜಿನಿಂದಾಗಿ ಆ ಹೂವು ಬೀಳ್ತಿರ್ತದೆ. ಒಂದು ಸಲ ನಾವು ನೀರು ಬಿಟ್ಟಿರಲ್ಲ, ಸಡನ್ ಆಗಿ ನೀರು ಬಿಡ್ತೀವಿ, ಇದರಿಂದಾಗಿ ಕೂಡ ಹೂವು ಉದುರ್ತದೆ. ಈ ಎಲ್ಲ ಸಮಸ್ಯೆಗಳನ್ನ ಗಮನದಲ್ಲಿಟ್ಕೊಂಡು ಮೂರನೇ ಸ್ಪ್ರೇ ನಾವು ಮಾಡ್ಬೇಕಾಗ್ತದೆ. ಇದು ಸ್ಪ್ರೇ ಮಾಡಿದಾಗ ಏನಾಗ್ತದೆ, ಒಂದು ಫ್ಲವರ್ ಡ್ರಾಪ್ ಆಗಲ್ಲ, ಅಂದ್ರೆ ಹೂವು ಉದುರಲ್ಲ. ಎಷ್ಟು ಫ್ಲವರ್ ಇರ್ತದೆ ಅದು ಸರಿಯಾದ ರೀತಿ ಪಾಲಿನೇಷನ್ ಆಗಿ ಕಾಯಿಯಾಗಿ ಕನ್ವರ್ಟ್ ಆಗ್ತದೆ. ಈ ಒಂದು ಸಮಸ್ಯೆಯನ್ನ ಬಗೆಹರಿಸೋಕೆ ಮೂರನೇ ಸ್ಪ್ರೇ ಮಾಡ್ಬೇಕಾಗ್ತದೆ. ಇದರಲ್ಲಿ ನಾವು ಏನೇನು ಯೂಸ್ ಮಾಡ್ಬೇಕಂದ್ರೆ, ಕಾರ್ಟಾಫ್ ಹೈಡ್ರೋಕ್ಲೋರೈಡ್ 75%, ಪೆನ್ಫ್ರೋಥೆರಿನ್ ಅಂತ ಕೆಲವೊಂದು ಕೆಮಿಕಲ್ಸ್, ಈ ಎರಡು Combination ಇರ್ತಕ್ಕಂಥ ಕೆಮಿಕಲ್ಸ್ನ 1 ಗ್ರಾಮು ಮತ್ತು 1 ml ಕಾಂಬಿನೇಷನಲ್ಲಿ ಸ್ಪ್ರೇ ಮಾಡಬೇಕು. ಅದ್ರ ಜೊತೆಗೆ ಕ್ಲೋರೋಥಿಲೋನಿಲ್ ಪ್ಲಸ್ ಪ್ಲಾಂಟೋಮೈಸಿನ್ ಅಂತ ಔಷಧಿಗಳನ್ನು ಬಳಸಬೇಕು. ಇದ್ರ ಜೊತೆಗೆ ನ್ಯೂಟ್ರಿಯೆಂಟ್ ಆಗಿ 038 ಮತ್ತು 34 Combination ಇರ್ತಕ್ಕಂಥ ಒಂದು Nutrients 5 ಗ್ರಾಮ್ ಯೂಸ್ ಮಾಡಬೇಕು. ಮತ್ತು ಅಮೇಜ್ ಎಕ್ಸೆಲ್ ಇದನ್ನು 1.5 ml ಆಗಿ ಇವೆಲ್ಲ ಸೂಚಿಸ್ತಕ್ಕಂಥ ಔಷಧಿಗಳನ್ನು ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಮೂರನೇ ಒಂದು ಸಿಂಪರಣೆಯನ್ನು ಮಾಡಬೇಕು. ಮತ್ತು ನಾಲ್ಕನೇ ಸಿಂಪರಣೆ ಅಂತಂದರೆ, ಇದು ಸ್ಪ್ರೇ ಮಾಡಿದ ಒಂದು 15ರಿಂದ 20 ಒಂದು ಕಾಯಿ ಗಾತ್ರ, ಒಂದು ಗೋಲಿ ಆಕಾರದ ಗಾತ್ರ ಇರ್ತಲ್ಲ, ಬಾರಿಕಾಯಿ, ಸಣ್ಣ ಬಾರಿಕಾಯಿ ಅಂತೀವಲ್ಲ, ಆ ಸ್ಟೇಜಲ್ಲಿ ಇದ್ದಾಗ ನಾವು ನಾಲ್ಕನೇ ಹಂತದ ಒಂದು ಸ್ಪ್ರೇ ಮಾಡಬೇಕು. ಈ ಸ್ಪ್ರೇ ಯಾಕೆ ಮಾಡ್ಬೇಕಂದ್ರೆ, ಉತ್ತಮ ಒಂದು ಅದು ಕಾಯಿಯ ಗಾತ್ರವನ್ನು ಹೆಚ್ಚಿಸಲು ಮತ್ತು ಶೈನಿಂಗ್ ಬರ್ಬೇಕು ಅದು, ಮತ್ತು ಅದರಲ್ಲಿ ನಿಂಬೆಯ ರಸವನ್ನು ಹೆಚ್ಚಿಗೆ ಮಾಡಬೇಕು. ಈ ಒಂದು ಉದ್ದೇಶ ಇಟ್ಕೊಂಡು ನಾಲ್ಕನೇ ಹಂತದ ಒಂದು ಸಿಂಪರಣೆ ಮಾಡ್ಬೇಕಾಗ್ತದೆ. ಅಲ್ಲಿ ನಾವು ಯಾವ ಒಂದು ಕೆಮಿಕಲ್ಸ್ನ ಯೂಸ್ ಮಾಡ್ಬೇಕು, ಉಪಯೋಗಿಸ್ಬೇಕು ಅಂತಂದ್ರೆ, ಡೈಫೆನ್ಥಿರನ್ 1 ಗ್ರಾಮ್ ಯೂಸ್ ಮಾಡಬೇಕು, ಥಿಯೋಫೆನೆಟ್ ಮಿಥೈಲ್ 2 ಗ್ರಾಮ್ ಯೂಸ್ ಮಾಡಬೇಕು, ಮತ್ತು 0946 5 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಯೂಸ್ ಮಾಡಬೇಕು. ಬೆನಿಫಿಟ್ PZ ಅಥವಾ ಪ್ಲಾಂಟೋ ಹಾರ್ಟಿ 3ರಿಂದ 5 ml ಕಾಂಬಿನೇಷನ್ದೊಳಗೆ ಈ ಎಲ್ಲ ಔಷಧಿಗಳನ್ನು 1 ಲೀಟರ್ ನೀರಿಗೆ ಹಾಕಿ ಸಿಂಪರಣೆ, 1 ಲೀಟರ್ ನೀರಿನ ಪ್ರಮಾಣದಲ್ಲಿ ನಾವು ಸಿಂಪರಣೆ ಮಾಡೋದ್ರಿಂದ ಕಾಯಿಯ ಗಾತ್ರ ಮತ್ತು ಅದರದ ಗುಣಮಟ್ಟ ಹೆಚ್ಚಾಗಿ ರೈತರು ಹೆಚ್ಚಿನ ಒಂದು ಆದಾಯವನ್ನು ಪಡ್ಕೊಳ್ಬೋದು. ಈ ಎಲ್ಲ ಒಂದು ಸೂಚಿಸ್ತಕ್ಕಂಥ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಒಂದು ಈ ಕೆಳಗೆ ಸೂಚಿಸ್ತಕ್ಕಂಥ ನಾವು ಮೊಬೈಲ್ ನಂಬರ್ಗೆ ನೀವು ಕಾಲ್ ಮಾಡಿ ಹೆಚ್ಚಿನ ವಿಷಯವನ್ನು ತಿಳ್ಕೊಬೋದು. ನಮಸ್ಕಾರ, ಧನ್ಯವಾದಗಳು.